ಹಲೋ ಎವ್ರಿವನ್, ನಲವತ್ತೆಂಟನೇ ಪ್ರಶ್ನೆಯನ್ನ ನೋಡೋಣ. ಪಿ ಆಫ್ ಎಕ್ಸ್ ಸಮ ಎ ಎಕ್ಸ್ ಘಾತ ಎರಡು ಪ್ಲಸ್ ಬಿ ಎಕ್ಸ್ ಮೈನಸ್ ನಾಲ್ಕರ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳು ಕ್ರಮವಾಗಿ ಒಂದು ಭಾಗಿಸು ನಾಲ್ಕು ಮತ್ತು ಮೈನಸ್ ಒಂದು ಆಗಿದೆ. ಹಾಗಾದರೆ ಎ ಮತ್ತು ಬಿಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಕೊಟ್ಟಿರುವಂತಹ ಬಹುಪದೋಕ್ತಿ ಪಿ ಆಫ್ ಎಕ್ಸ್ ಸಮ ಎ ಎಕ್ಸ್ ಘಾತ ಎರಡು ಪ್ಲಸ್ ಬಿ ಎಕ್ಸ್ ಮೈನಸ್ ನಾಲ್ಕು. ಮೈನಸ್ ನಾಲ್ಕು ಅಂತ ಕೊಟ್ಟಿದ್ದಾರೆ. ಸೊ ಎ ಮತ್ತೆ ಬಿಗಳ ಬೆಲೆ ಗೊತ್ತಿಲ್ಲ, ಆದ್ರೆ ಸಿ ಬೆಲೆ ನಮ್ಗೆ ಮೈನಸ್ ನಾಲ್ಕು ಅಂತ ಈ ಬಹುಪದೋಕ್ತಿಯಿಂದ ಗೊತ್ತಾಗ್ತಾ ಇದೆ. ಹಾಗೆ ಅಲ್ಫಾ ಮತ್ತೆ ಬೀಟಾ ಶೂನ್ಯತೆ ಅಂತ ಆದ್ರೆ ಶೂನ್ಯತೆಗಳ ಮೊತ್ತ ಅಲ್ಫಾ ಪ್ಲಸ್ ಬೀಟಾ ಯಾವಾಗ್ಲೂ ಮೈನಸ್ ಬಿ ಬೈ ಎಗೆ ಸಮವಾಗಿರತ್ತೆ. ಆದ್ರೆ ಅಲ್ಫಾ ಬೀಟಾ ಮೊತ್ತವನ್ನ ಒಂದು ಭಾಗಿಸು ನಾಲ್ಕಕ್ಕೆ ಸಮನಾಗಿರತ್ತೆ ಅಂತ ಕೊಟ್ಟಿದ್ದಾರೆ. ಸೊ ನಾವು ಅಲ್ಫಾ ಪ್ಲಸ್ ಬೀಟಾ ಸಮ ಒಂದು ಬೈ ನಾಲ್ಕು ಅಂತ ಬರಿಬಹುದು. ಅದು ಮೈನಸ್ ಬಿ ಬೈ ಎಗೆ ಸಮನಾಗಿರತ್ತೆ. ಹಾಗೆ ಅಲ್ಫಾ ಬೀಟಾಗಳ ಗುಣಲಬ್ಧ ಅದು ಸಿ ಬೈ ಎಗೆ ಸಮನಾಗಿರುತ್ತೆ. ಸೊ ಅಲ್ಫಾ ಬೀಟಾ ಬೆಲೆ ಗೊತ್ತಿಲ್ಲ, ಆದ್ರೆ ಅಲ್ಫಾ ಬೀಟಾಗಳ ಗುಣಲಬ್ಧ ಮೈನಸ್ ಒಂದು ಅಂತ ಕೊಟ್ಟಿರೋದಕ್ಕೆ ನಾವಿಲ್ಲಿ ಅಲ್ಫಾ ಗುಣಿಸು ಬೀಟಾ ಮೈನಸ್ ಒಂದು ಅಂತ ಬರ್ಕೋಬಹುದು. ಸಿ ಬೆಲೆ ಮೈನಸ್ ನಾಲ್ಕು ಬೈ ಎ. ನಮ್ಗಿಲ್ಲಿ ಎ ಬೆಲೆ ಸಿಗತ್ತೆ. ಹೀಗೆ ನಾವು ಬರ್ಕೊಳ್ಳೋದ್ರಿಂದ ನಮಗೆ ಎ ಬೆಲೆ ಸಿಗ್ತಾ ಇದೆ. ಅದು ಮೈನಸ್ ಒಂದು ಗುಣಿಸು ಎ ಸಮ ಮೈನಸ್ ನಾಲ್ಕು. ಸೊ ಎ ಬೆಲೆ ನಾಲ್ಕು ಅಂತ ನಮ್ಗೆ ಸಿಗ್ತಾ ಇದೆ. ಮೈನಸ್ ಎ ಮೈನಸ್ ನಾಲ್ಕಕ್ಕೆ ಸಮ ಆದ್ರೆ ಈ ಮೈನಸ್ ಮೈನಸ್ ಅನ್ನ ನಾವು ಕ್ಯಾನ್ಸಲ್ ಮಾಡೋದ್ರಿಂದ ಎ ಬೆಲೆ ನಾಲ್ಕು ಅಂತ ನಾವಿಲ್ಲಿ ಪಡ್ಕೋಬಹುದು. ಸೊ ಈಗ ಇದನ್ನ ಸಮೀಕರಣ ಒಂದು ಅಂತ ತಗೊಂಡ್ರೆ ಈ ಎ ಬೆಲೆಯನ್ನ ಸಮೀಕರಣ ಒಂದರಲ್ಲಿ ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ ನಾವೇನನ್ನ ಪಡ್ಕೊಳ್ತೀವಿ? ಒಂದು ಬೈ ನಾಲ್ಕು ಸಮ ಮೈನಸ್ ಬಿ ಬೈ ಎ ಅನ್ನೋದು ಸಮೀಕರಣ ಒಂದು. ಇದರಲ್ಲಿ ಎ ಬೆಲೆಯನ್ನ ನಾವು ಹಾಕಿದ್ರೆ, ಅಂದ್ರೆ ಎ ಬೆಲೆ ನಮ್ಗಿಲ್ಲಿ ನಾಲ್ಕು ಅಂತ ಸಿಕ್ಕಿದೆ. ಸೊ ಬಿ ಬೈ ನಾಲ್ಕು, ಎರಡೂ ಭಾಗದಲ್ಲೂ ಛೇದದಲ್ಲಿ ನಾಲ್ಕಿರೋದ್ರಿಂದ ಇದನ್ನ ನಾವು ಕ್ಯಾನ್ಸಲ್ ಮಾಡಬಹುದು. ಆದ್ರಿಂದ ಬಿ ಬೆಲೆ ಮೈನಸ್ ಒಂದು, ಮೈನಸ್ ಬಿ ಬೆಲೆ ಒಂದಾಗಿರುತ್ತೆ. ಸೊ ನಮಗೆ ಬಿ ಬೇಕಿರೋದ್ರಿಂದ ಎರಡೂ ಭಾಗಕ್ಕೆ ನಾವು ಮೈನಸ್ ಇಂದ ಗುಣಾಕಾರ ಮಾಡಿದ್ರೆ ಆಗ ನಮ್ಗೆ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗತ್ತೆ. ಆದ್ರೆ ಈ ಮೈನಸ್ ಮತ್ತೆ ಈ ಪ್ಲಸ್ ಗುಣಾಕಾರ ಆಗಿ ನಾವು ಮೈನಸ್ ಒಂದು ಅನ್ನೋದನ್ನ ಪಡ್ಕೊಳ್ತೀವಿ. ಸೊ ಬಿ ಬೆಲೆ ಮೈನಸ್ ಒಂದು, ಹಾಗೆ ಎ ಬೆಲೆ ನಾಲ್ಕು.